ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಶಿವಾಜಿ ಮಹಾರಾಜರಿಗೆ ಆಶೀರ್ವದಿಸಿದ್ದು ನೋಡೋಣ ಬನ್ನಿ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಕೊಲ್ಲಾಪುರಕ್ಕೆ ದಿಗ್ವಿಜಯ ಮಾಡಿಸಿದಾಗ ಬಹುಸಂಖ್ಯೆಯಲ್ಲಿ ಧಾರ್ಮಿಕರು, ಶಿಷ್ಯರು ಅಭೂತಪೂರ್ವವಾಗಿ ಸ್ವಾಗತಿಸಿ ಒಂದು ವಿಸ್ತಾರವಾದ ಮಹಲಿನಲ್ಲಿ ಬಿಡಾರ ಮಾಡಿಸಿದರು. ಈ ಸ್ವಾಗತ ಸಮಿತಿಯ ಕೇಂದ್ರ ಶಕ್ತಿ ದೊಡ್ಡ ರಾಜಕಾರಣಿಯಾದ ವೈಷ್ಣವ ಗುರುಭಕ್ತ ನಾರೋಪಂತ ಹನುಮಂತನಾಗಿದ್ದನು. ವಿಜಯನಗರದ ಪತನವಾದ ಮೇಲೆ ಬಹುಮನಿ ಸುಲ್ತಾನರು ಒಂದು ಕಡೆ, ಡೆಲ್ಲಿ ಸುಲ್ತಾನರು ಇನ್ನೊಂದು ಕಡೆ ಹಿಂದೂಗಳ ಮೇಲೆ ದಬ್ಬಾಳಿಕೆ ನಡೆಸುತ್ತಾ ನಮ್ಮ ಸಂಸ್ಕೃತಿಗಳನ್ನು ಮತ್ತು ದೇವಾಲಯಗಳನ್ನು ನಾಶ ಮಾಡುವುದಕ್ಕೆ ಪ್ರಾರಂಭಿಸಿದ್ದರು. ಆ ಸಮಯದಲ್ಲಿ ನಮ್ಮ ಜನಗಳ ಕಷ್ಟಗಳಿಗೆ ಊರುಗೋಲಾಗಿ ನಿಂತು ಧರ್ಮರಕ್ಷಣೆಯಲ್ಲಿ ಕಟಿಬದ್ಧನಾಗಿ ನಿಂತ ವೀರಪುರುಷ ಶಿವಾಜಿ. ಅವನು ಸ್ವಾಭಾವಿಕವಾಗಿ ಹಿಂದೂ ಸಂಸ್ಕೃತಿಯ ಕಟ್ಟಾಭಿಮಾನಿಯಾಗಿದ್ದು ಶೌರ್ಯ ಪರಾಕ್ರಮಗಳಿಂದ ಜನಾನುರಾಗಿಯಾಗಿದ್ದನು. ಆತನಿಗೆ ಅಂತಃಪ್ರೇರಣೆಯಾಗಿದ್ದವರು ಮಾಧ್ವರಾದ ನಾರೋಪಂತರು. ವಿದ್ಯಾವಂತರು, ರಾಜತಂತ್ರ ಮುತ್ಸದ್ದಿಗಳು, ಧೈರ್ಯಾದಿ ಸದ್ಗುಣಿಗಳು, ಕುಶಾಗ್ರಮತಿಗಳೂ ಆಗಿದ್ದರು. ಅವರು ಶಿವಾಜಿಗೆ ಬಲಗೈಯಂತಿದ್ದು ಹಿಂದೂ ರಾಜ್ಯಸ್ಥಾಪನೆಗೆ ಸುಭದ್ರ ಬುನಾದಿಯಾಗಿದ್ದರು. ಅವರು ಶಿವಾಜಿಯ ಮೂಲಕ ಹಿಂದೂಗಳ ಬಿಸಿರಕ್ತದ ರುಚಿ ಮುಟ್ಟಿಸಿ ಬಹುಮನಿ ಸುಲ್ತಾನರಿಗೂ ಡೆಲ್ಲಿ ಸುಲ್ತಾನರಿಗೂ ಚಳ್ಳೆಹಣ್ಣು ತಿನ್ನಿಸಿ ಅನೇಕ ಕೋಟೆ ಕೊತ್ತಲಗಳನ್ನು ವಶಪಡಿಸಿಕೊಂಡು ಪೌರುಷದಿಂದ ಮೆರೆದಿದ್ದರು ಮತ್ತು ಯಮನರಿಗೆ ಶಿವಾಜಿ ಎಂದರೆ ಸಿಂಹಸ್ವಪ್ನವಾಗಿದ್ದರು. ಕೊಲ್ಲಾಪುರ ಕ್ಷೇತ್ರವು ಶಿವಾಜಿಯ ಕಾರ್ಯಕ್ಷೇತ್ರದ ಕೇಂದ್ರ ಬಿಂದುವಾಗಿದ್ದಿತು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಇಂತಹ ಧರ್ಮಜಾಗೃತಿಯ ಕೊಲ್ಲಾಪುರದಲ್ಲಿ ಚಾತುರ್ಮಾಸ್ಯ ವ್ರತದೀಕ್ಷೆಯನ್ನು ಕೈಗೊಂಡರು. ಪ್ರತಿದಿನ ಶ್ರೀ ಮಹಾಲಕ್ಷ್ಮಿಯ ದರ್ಶನ, ಸಮೀಚೀನ ತತ್ವ ಪಾಠ ಪ್ರವಚನ, ಶ್ರೀ ಮೂಲರಾಮರ ಪೂಜೆ, ಗುರೂಪದೇಶ, ಪಂಡಿತರಿಂದ ಪ್ರವಚನಗಳು ನಡೆದು ಸಹಸ್ರಾರು ಭಕ್ತರು ಧನ್ಯತೆಯನ್ನು ಹೊಂದತೊಡಗಿದರು. ನಾರೋಪಂತರು ಶಿವಾಜಿಗೆ ಗುರುಗಳ ಮಹಿಮೆಯನ್ನು ತಿಳಿಸಿ ಅವನನ್ನು ಕರೆತಂದರು. ಆತನು ಶ್ರೀಗಳವರ ತೇಜಸ್ಸನ್ನು ಕಂಡು ಭಕ್ತಿಯಿಂದ ನಮಸ್ಕರಿಸಿದನು ಮತ್ತು ತಮ್ಮ ರಾಜಮಂದಿರಕ್ಕೆ ಬಂದು ಆಶೀರ್ವಾದ ಮಾಡಬೇಕೆಂದು ಪ್ರಾರ್ಥಿಸಿದನು. ಶ್ರೀಗಳವರು ಮಿತ ಪರಿವಾರದೊಡನೆ ಅರಮನೆಗೆ ಹೋಗಿ ಶಿವಾಜಿಯ ಪರಿವಾರದಿಂದ ಪಾದಪೂಜೆ ಸ್ವೀಕರಿಸಿದರು. ಆಗ ಶ್ರೀ ರಾಘವೇಂದ್ರ ಸ್ವಾಮಿಗಳು, ನಾವು ಧರ್ಮವನ್ನು ರಕ್ಷಿಸಿದರೆ ಅದು ನಮ್ಮನ್ನು ರಕ್ಷಿಸುವುದು. ನೀವು ಮಾಡುತ್ತಿರುವ ಧರ್ಮ ರಕ್ಷಣೆಯ ಕಾರ್ಯವು ಯಶಸ್ವಿಯಾಗಿ ವಿಜಯ ಪರಂಪರೆಗಳು ನಿಮಗೆ ಕರುಣಿಸಲೆಂದು ನಮ್ಮ ಉಪಾಸ್ಯ ಮೂರ್ತಿಯಾದ ಶ್ರೀ ಮೂಲರಾಮರನ್ನು ಪ್ರಾರ್ಥಿಸುತ್ತೇವೆ. ನಮ್ಮ ಆಶೀರ್ವಾದವು ಸದಾ ನಿಮಗೆ ಯಶಸ್ಸನ್ನು ಕೊಡುತ್ತದೆ ಎಂದು ಹರಸಿದರು. ಚಾತುರ್ಮಾಸ್ಯ ವ್ರತ ಮುಗಿದು ಶ್ರೀಗಳವರು ಮಹಾಸಂಸ್ಥಾನದೊಡನೆ ಸಂಚಾರತ್ವೇನ ನಾಸಿಕ್ಗೆ ಹೋಗಿ ಗೋದಾವರಿಯಲ್ಲಿ ಸಂಕಲ್ಪಪೂರ್ವಕ ಸ್ನಾನ ಮಾಡಿದರು. ಅಲ್ಲಿಂದ ಮುಂದೆ ಪಂಢರಾಪುರಕ್ಕೆ ಪ್ರಯಾಣ ಬೆಳೆಸಿದರು. ಧನ್ಯವಾದಗಳು ಸ್ನೇಹಿತರೆ.
ನೋಡಿದಿರಲ್ಲ ಸ್ನೇಹಿತರೆ, ಧರ್ಮಕ್ಕೆ ಚ್ಯುತಿ ಬಂದಾಗಲೆಲ್ಲ ಒಬ್ಬ ಮಹಾತ್ಮರು, ಮಹನೀಯರು ಹುಟ್ಟಿ ಬರುತ್ತಾರೆ ಎನ್ನುವುದು ಸರ್ವಕಾಲಿಕ ಸತ್ಯ. ಬನ್ನಿ ಸ್ನೇಹಿತರೆ, ಧರ್ಮವನ್ನು ಉಳಿಸೋಣ, ಧರ್ಮ ಮಾರ್ಗದಲ್ಲಿ ಸಾಗೋಣ. ಧನ್ಯವಾದಗಳು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.